ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ನಿಜವಾದ ಜ್ಯೋತಿಷ್ಯನ ಕಂಡುಹಿಡೋದ್ರ ಬಗ್ಗೆ ನಾನು ಮುಂಚೆ ಸಾಕಷ್ಟು ಸಲ ಹೇಳಿದ್ದೀನಿ. ಇದ್ರಲ್ಲಿ ಏನಾಗುತ್ತೆ ಅಂತಂದರೆ ಬಹಳ ಕನ್ಫ್ಯೂಷನ್ಸ್ ಇದೆ. ಯಾಕೆಂದರೆ ಈಗಿರುವಂಥ ಆ್ಯಡ್ಗಳೆಲ್ಲ ನೋಡಿದಾಗ ಅವರ ಬಟ್ಟೆಗಳು, ಅವರ ಒಂದು ಅಪಿಯರೆನ್ಸ್ ನೋಡಿ ನಾವು ದೊಡ್ಡ ಜ್ಯೋತಿಷ ಅಂದ್ಕೊಳ್ತೀವಿ. ನಿಜವಾದ ಜ್ಯೋತಿಷ್ಯನ ಹೇಳೋದು ಹೇಗೆ ಅಂತಂದರೆ, ಮೊದಲನೇದಾಗಿ ನೀವು ಕೊಟ್ಟಿರುವಂತಹ ಜನ್ಮ ಸಮಯವನ್ನು ತಿದ್ದಬೇಕಾಗತ್ತೆ. ಲಗ್ನದಿಂದಲೇ ಜಾತಕವನ್ನು ಬಹಳ ಮುಖ್ಯವಾಗಿ ಹೇಳಬೇಕು. ಅನಂತರ ರಾಶಿಯಿಂದ ನಾವು ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನೋಡಬೇಕಾಗತ್ತೆ. ಲಗ್ನ ಯಾವುದು ಅಂತ ಕಂಡುಹಿಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಕೆಲವು ಘಟನೆಗಳನ್ನು ಆಧರಿಸಿ ನಿಮ್ಮ ಲಗ್ನ ಅದೇನಾ ಅಲ್ವಾ ಅಂತ ಹೇಳಬೇಕು. ನೀವು ಕೊಟ್ಟಿರೋ ಸಮಯ ಒಂದೊಂದ್ಸಲ ತಪ್ಪಿರೋ ಸಾಧ್ಯತೆ ಇರುತ್ತೆ. ಎರಡನೇದಾಗಿ, ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಅವಳಿ ಜವಳಿ ಮಕ್ಕಳ ಜಾತಕದಲ್ಲಿ ಕೇವಲ ಒಂದು ನಿಮಿಷ ಡಿಫ್ರೆನ್ಸ್ ಇರುತ್ತೆ. ಆ ಡಿಫ್ರೆನ್ಸ್ ಇದ್ದಾಗ ಜಾತಕ ಅಷ್ಟರಲ್ಲೇ ಬದಲಾವಣೆ ಆಗ್ಬಿಡುತ್ತೆ. ಒನ್ ಮಿನಿಟ್ ಟೂ ಮಿನಿಟಲ್ಲಿ ಬದಲಾವಣೆ ಆಗುತ್ತೆ ಷಷ್ಠಾಂಶ ಚಾರ್ಟನ್ನು ನೋಡುವಾಗ. ಹಾಗಿದ್ದಾಗ ನಾವು ಜಾತಕವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಇದ್ರ ನಂತರದಲ್ಲಿ ನೋಡಬೇಕಾಗಿರೋದು ಪರಿಹಾರಗಳನ್ನು ಹೇಳುವಾಗ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಹೇಳಿರುವಂಥ ಪರಿಹಾರಗಳನ್ನು ಹೇಳಬೇಕು. ಅದರಲ್ಲಿರುವಂಥದ್ದು ಮಂತ್ರಜಪ ಮತ್ತು ದಾನಗಳು ಮಾತ್ರ. ಅದನ್ನು ಯಾರು ಬೇಕಾದರೂ ಮಾಡ್ಬೋದು. ಇಲ್ಲಿ ದೊಡ್ಡ ದೊಡ್ಡ ಪೂಜೆಗಳು, ಹೋಮಗಳು, ರುದ್ರಾಕ್ಷಿ, ಆಮೇಲೆ ಜೆಮ್ ಸ್ಟೋನ್ಗಳು, ಆಮೇಲೆ ಏನೇನೋ ಒಂದು ಬಾಲಿಶವಾಗಿರುವಂತಹ ಪರಿಹಾರಗಳು, ವಾಸ್ತುವಲ್ಲಂತೂ ಬಹಳ ವಿಚಿತ್ರವಾಗಿರೋ ಪರಿಹಾರಗಳನ್ನ ಹೇಳ್ತಾರೆ. ಸೊ ಅದನ್ನು ಯಾವುದು ಫಾಲೋ ಮಾಡಬೇಡಿ. ಪರಾಶರ ಮಹರ್ಷಿ ಹೇಳಿರುವಂತಹ ಪರಿಹಾರಗಳನ್ನೇ ಮಾಡಬೇಕು. ಅದರಲ್ಲೂ ಸಹ ನಮ್ಮ ಒಂದು ಹಣೆ ಬರಹ ಏನಿದೆ ಅದು ಕರ್ಮದಿಂದ ನಿರ್ಣಯವಾಗುತ್ತೆ. ಸೊ ಕರ್ಮದ ಫಲವಾಗಿ ನಾವು ಅನುಭವಿಸ್ತಿರ್ತೀವಿ, ಅದನ್ನ ಬದಲಾವಣೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಬಟ್ ಏನಾಗುತ್ತೆ, ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ, ಸಂಚಿತ ಕರ್ಮ ಅಂತಿದೆ. ಇದರಲ್ಲಿ ಕ್ರಿಯಾಮಾನ ಕರ್ಮದಲ್ಲಿ ಕೆಲವು ಬದಲಾವಣೆಗಳನ್ನು ಮಂತ್ರ ಜಪಗಳಿಂದ, ದಾನಗಳಿಂದ, ಸತ್ಕಾರ್ಯಗಳಿಂದ, ಒಳ್ಳೆಯ ಗುಣದಿಂದ, ವ್ಯಕ್ತಿತ್ವದಿಂದ ಬದಲಾವಣೆ ಆಗುತ್ತೆ. ಸೊ ಇದನ್ನ ತಿಳ್ಕೋಬೇಕು, ಇದನ್ನೇ ಆಚರಣೆಗೆ ತರಬೇಕು. ಇದು ಜ್ಯೋತಿಷ್ಯ ಕೆಲಸ. ನಿಮ್ಮ ಒಂದು ಹಣೆ ಬರಹವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಹಾಗೆ ನಿಮಗೆ ಕೌನ್ಸಿಲಿಂಗ್ ಆತ ಮಾಡಬೇಕು. ಎರಡನೇದಾಗಿ ಒಳ್ಳೆಯ ಸಮಯ, ಕೆಟ್ಟ ಸಮಯವನ್ನು ತಿಳಿಸಬೇಕು. ಕೆಟ್ಟ ಸಮಯಕ್ಕೆ ಪರಿಹಾರವನ್ನು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹಣೆ ಬರಹವನ್ನು ಬದಲಾವಣೆ ಮಾಡ್ತೀನಿ ಅಂತ ಅದು ಯಾವ ಕಾರಣಕ್ಕೂ ಹೇಳಬಾರದು. ಇಷ್ಟು ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನಿಜವಾದ ಜ್ಯೋತಿಷಿಯ ಲಕ್ಷಣ ಇದು. ಹಾಗೇನೆ ಅವರು ಉಪಯೋಗಿಸುವಂತಹ ಪದ್ಧತಿಗಳು, ಸಿಸ್ಟಮ್ಸ್ಗಳು ಕೂಡ ಒಂದ್ಸಲ ಅಬ್ಸರ್ವ್ ಮಾಡಬೇಕಾಗುತ್ತೆ. ಮೀನ ರಾಶಿಯವರಿಗೆ ಸಂಬಂಧಪಟ್ಟಂತೆ ನಾವು ಇರುವಂತಹ ಗ್ರಹಗಳ ಪ್ಲೇಸ್ಮೆಂಟ್ ಮೇಲೆ ರಾಶಿ ಫಲವನ್ನು ಹೇಳೋದಾದರೆ, ರಾಶಿಯಲ್ಲಿರುವಂತಹ ಶನಿ ಗ್ರಹ, ರಾಶಾಧಿಪತಿಯಾಗಿರುವಂತಹ ಗುರುಗ್ರಹ ನಾಲ್ಕನೇ ಮನೆಯಲ್ಲಿ, ಫೋರ್ ಟೆನ್ ಆಕ್ಸಿಸ್ ಅಂತ ಹೇಳ್ತೀವಿ. ಇದು ಬಹಳ ಒಳ್ಳೆಯ ಕಾಂಬಿನೇಷನ್ ಇದೆ. ದಶೆಯಲ್ಲಿ ಏನಾದರೂ ನಿಮಗೆ ಏನಾದರೂ ಶನಿಗ್ರಹದ ದಶೆ ಬಂದಿದ್ರೆ, ಗುರುಗ್ರಹದ ದಶೆ ಬಂದಿದ್ರೆ ಬಹಳ ಒಳ್ಳೆಯ ಪ್ಲೇಸ್ಮೆಂಟ್. ಈ ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ಮೊದಲನೇದಾಗಿ ಒಂದು ವಿವಾಹದ ವಿಳಂಬ ಖಂಡಿತ ಆಗುತ್ತೆ. ಈ ವಾರದಲ್ಲಿ ವಿವಾಹಕ್ಕೆ ಸಂಬಂಧಪಟ್ಟಂತೆ ನೀವೇನೇ ಪ್ರಯತ್ನ ಮಾಡಿದ್ರೂ ವಿಳಂಬ ಆಗುತ್ತೆ. ನಂತರದಲ್ಲಿ ಮಕ್ಕಳಿಂದ ಸಂತೋಷ, ನೆಮ್ಮದಿ, ಖುಷಿ ಸಿಗುತ್ತೆ. ಮಕ್ಕಳಿಗೆ ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ಕೊ ಬರ್ಬೋದು, ಉದ್ಯೋಗಕ್ಕೆ ಪ್ರಯತ್ನ ಮಾಡಿದ್ರೆ ಉದ್ಯೋಗ ಸಿಗ್ಬೋದು. ಹಲವಾರು ಥರದಲ್ಲಿ ಅವರಿಂದ ಸಂತೋಷ, ನೆಮ್ಮದಿ ಕ್ರಿಯೇಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಸಂತಾನಕ್ಕೆ ಪ್ರಯತ್ನ ಪಡ್ತಿದ್ರೆ ಶುಭ ಸಮಾಚಾರ ಇದೆ. ಮೂರನೇದಾಗಿ ಬಿಸ್ನೆಸ್ಗಳು, ವ್ಯವಹಾರಗಳು ಏನಾದರೂ ಮಾಡ್ತಾ ಇದ್ರೆ ಲಾಭದಾಯಕವಾಗಿರುತ್ತೆ, ಅನುಕೂಲವಾಗುತ್ತೆ. ಸಡನ್ನಾಗಿ ಹಣದ ಹರಿವು ಹೆಚ್ಚಾಗುತ್ತೆ. ನೀವು ಅಂದ್ಕೊಂಡೇ ಇರಲ್ಲ, ಆ ಥರದ ಒಂದು ಫೈನಾನ್ಷಿಯಲ್ ಫ್ಲೋ ಹೆಚ್ಚಾಗುವ ಸಾಧ್ಯತೆ ಈ ಒಂದು ರಾಶಿಯವರಿಗೆ ಇರುತ್ತೆ. ಹನ್ನೆರಡನೇ ಮನೆ ರಾಹು ಇರೋದ್ರಿಂದ ವೆಹಿಕಲ್ಸಲ್ಲಿ ಹೋಗುವಾಗ ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕು. ಈ ರಾಶಿಯವರಿಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ಇಶ್ಯೂಸ್ ಯಾವಾಗಲೂ ಬರುತ್ತೆ. ಸೊ ಹಾಗಾಗಿ ತುಂಬ ಕೇರ್ಫುಲ್ ಆಗಿರಬೇಕು. ಆಸ್ಪತ್ರೆಗಳ ಓಡಾಟ ಹೆಚ್ಚಾಗೋ ಸಾಧ್ಯತೆ. ರಾಹುವಿನ ಹನ್ನೆರಡನೇ ಮನೆ ಇರೋದ್ರಿಂದ ಆಸ್ಪತ್ರೆನೂ ಆಗುತ್ತೆ, ವಿದೇಶನೂ ಆಗುತ್ತೆ, ಎರಡರಲ್ಲಿ ಒಂದಾಗ್ಬಿಡುತ್ತೆ. ಕೇರ್ಫುಲ್ ಆಗಿ. ಈಗ ನಿಮ್ಮ ಜನ್ಮಕೊಂಡ್ಲಿನ ರಾಹು ಹನ್ನೆರಡನೇ ಮನೇಲಿ ಎದ್ದ ಅಂದ್ಕೊಳ್ಳಿ, ಕೆಲವು ಕಾಂಬಿನೇಷನ್ಸ್ ಇದೆ ವಿದೇಶ ಪ್ರಯಾಣಕ್ಕೆ. ಹಂಗೇನಾದ್ರು ಇದ್ದಾಗ ಅವ್ರಿಗೆ ಯೂಶ್ವಲ್ ಆಗಿ ಅವ್ರು ಏನು ಮಾಡ್ತಾರೆ ಅಂತಂದರೆ ವಿದೇಶಕ್ಕೆ ಹೋಗ್ಬಿಡ್ತಾರೆ. ಸೊ ಈ ರೀತಿ ಸಾಧ್ಯತೆ ಇರುತ್ತೆ. ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕು. ಚತುರ್ಥದಲ್ಲಿರುವಂತಹ ಗುರುಗ್ರಹವನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕುಟುಂಬದಲ್ಲಿ ಬಹಳ ಸಂತೋಷ, ನೆಮ್ಮದಿ ಮತ್ತು ಮನೆಗಳಲ್ಲಿ ಕೆಲವರು ಧಾರ್ಮಿಕ ಕೆಲಸಗಳನ್ನು, ಪೂಜೆಗಳನ್ನು ಇಟ್ಕೊಂಡಿರ್ತಾರೆ. ಆ ಒಂದು ಸಾಧ್ಯತೆ ಈ ರಾಶಿಯವರಿಗೆ ಜಾಸ್ತಿ ಇದೆ. ಅಥವಾ ಕುಲದೇವತೆಗೆ ಅವರು ಹೋಗಿರೋದಿಲ್ಲ, ಹೋಗೋ ಸಾಧ್ಯತೆ ಕೂಡ ಈ ಒಂದು ಗುರುವಿನ ಪ್ಲೇಸ್ಮೆಂಟಿಂದ ಸಾಧ್ಯ ಆಗುತ್ತೆ ಮೀನರಾಶಿಯವರಿಗೆ. ಸೊ ಇಷ್ಟು ಮೀನರಾಶಿಯವರಿಗೆ ಸಂಬಂಧಪಟ್ಟಂತೆ ನಾವು ಯೂಶ್ವಲ್ ಯಾವುದೊಂದು ವಾಸ್ತು ನೋಡೋಕೆ ಹೋದಾಗ ಮನೆಗಳಿಗೆ ಕವಡೆ ಹಾಕಿ ಪ್ರಶ್ನೆಶಾಸ್ತ್ರವನ್ನು ನೋಡ್ತೀವಿ. ಪ್ರಶ್ನೆಶಾಸ್ತ್ರದಲ್ಲಿ ನೋಡಿ ಎಲ್ಲಿ ರಾಹುಕೇತುಗಳು ಇದ್ದಾರೋ ಆ ಆ ಒಂದು ದಿಕ್ಕಿನಲ್ಲಿ ಸಮಸ್ಯೆ ಇದೆ ಅಂತ ಹೇಳ್ತೀವಿ. ಹಂಗೆ ಹೇಳಿದಾಗ ಮನೇಲಿರೋ ಸಮಸ್ಯೆನ ಬಗೆಹರಿಸ್ಬೋದು ವಾಸ್ತು ಪ್ರಕಾರವಾಗಿ. ಆ ಬಗ್ಗೆಯಲ್ಲಿ ನೋಡಿದಾಗ ಇಲ್ಲಿ ಕೇತು ಬಂದು ಆರನೇ ಮನೇಲಿರುವಂಥದ್ದು ಯೂಶುವಲ್ ಆಗಿ ಸಾಲದ ಬಾಧೆ ಹೆಚ್ಚಾಗುತ್ತೆ. ಸಾಲದಿಂದ ಹೊರಗಡೆ ಬರೋ ಪ್ರಯತ್ನ ಮಾಡಿದ್ರು ಮತ್ತೆ ಮತ್ತೆ ಸಾಲದ ಸುಳಿಲಿ ಸಿಗಾಕೋ ಸಾಧ್ಯತೆ ಇರುತ್ತೆ. ಹೊಸ ಸಾಲವನ್ನು ಮಾಡಬೇಡಿ, ಅದನ್ನು ತೀರ್ಸೋದಕ್ಕೆ ಸ್ಟೆಪ್ ಬೈ ಸ್ಟೆಪ್ ಪ್ಲ್ಯಾನ್ಗಳನ್ನ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೂ ಕೂಡ ನೀವು ಒಂದೇ ಸಲ ಸಾಲದಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಸೊ ಕೇತು ಪ್ಲೇಸ್ಮೆಂಟ್ ಇನ್ನೂ ಅದನ್ನು ಕೀಳು ಮಾಡುತ್ತೆ. ಗಾಬರಿಯಾಗದೆ ಸಮಾಧಾನವಾಗಿ ಯೋಚನೆ ಮಾಡಿದಾಗ ಖಂಡಿತವಾಗ್ಲೂ ಸಾಲದಿಂದ ನೀವು ಹೊರಗಡೆ ಬರಬಹುದು. ಇನ್ನು ಗೃಹ ನಿರ್ಮಾಣಕ್ಕೆ, ಹೊಸ ಮನೆಯ ನಿರ್ಮಾಣಕ್ಕೆ ಪ್ರಯತ್ನ ಮಾಡಿಸೋದಕ್ಕೆ ಬಹಳ ಒಳ್ಳೆಯದು. ಹಂಡ್ರೆಡ್ ಪರ್ಸೆಂಟ್ ಸೈಟ್ ಅಥವಾ ಮನೆಯ ಒಂದು ಅನುಕೂಲ ಆಗುತ್ತೆ. ಆ ಪ್ರೋಸೆಸ್ಸಲ್ಲಿದ್ದಾಗ ನೀವು ಲೋನಿಗೆ ಪ್ರಯತ್ನ ಮಾಡ್ತಿರ್ಬೋದು ಅಥವಾ ಪ್ರಾಪರ್ಟಿ ನೋಡ್ಕೊಂಡು ಬಂದಿರ್ಬೋದು, ಅವ್ರಿಗೆ ತುಂಬ ಲಾಭವಾಗಿ ಅನುಕೂಲವಾಗೋ ಸಾಧ್ಯತೆ ಈ ರಾಶಿಯವರಿಗೆ ಹೆಚ್ಚಾಗಿದೆ. ಅಂದರೆ ಅತ್ಯುತ್ತಮ ಟೈಮು. ಕೆಲವರಿಗೆ ಪ್ರಾಪರ್ಟಿ ಮಾಡ್ತೀನಿ ಅಂತಲೇ ಅನ್ಕೊಂಡಿರಲ್ಲ, ಮನೆ ಕಟ್ತೀನಿ ಅಂತ ಅನ್ಕೊಂಡು ಸಡನ್ನಾಗಿ ಅವ್ರಿಗೆ ಆಲೋಚನೆ ಬಂದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈ ರೀತಿ ಸಾಧ್ಯತೆಗಳೆಲ್ಲ ಈ ವಾರದಲ್ಲಿ ಈ ರಾಶಿಯವರಿಗೆ ಹೆಚ್ಚಾಗಿದೆ. ಸಣ್ಣ ಸಣ್ಣ ಬಿಸ್ನೆಸ್ಗಳು ಮಾಡ್ತಿರೋರಿಗೆ, ವ್ಯಾಪಾರಿಗಳಿಗೆ ಬಹಳ ಉತ್ತಮವಾಗಿರುವಂಥ ಸಮಯ ಇದು ಅಂತ ಹೇಳ್ಬೋದು.